Hi friends, welcome back to Davangere Tutorials and Raman Tutorials GK channel. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮುಂದೆ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳಿಗೆ ಸಂಬಂಧಪಟ್ಟಂತಹ ಅತಿ ಪ್ರಮುಖ ಪ್ರಶ್ನೋತ್ತರಗಳನ್ನು ನಾನು ನಿಮ್ಮ ಮುಂದೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಟೈಮು Davangere tutorial channel ಮೇಲೆ ಕ್ಲಾಸ್ನ ವಾಚ್ ಮಾಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ ಪ್ರಶ್ನೋತ್ತರಗಳು ಮುಂಬರುವಂತಹ TET, PSTR, GPSTR, HSTR, RRB Group D ಎಲ್ಲ ಎಕ್ಸಾಮ್ಸು ಸಹ ಯೂಸ್ ಆಗುತ್ತೆ. ಓಕೆ, ಹೆಚ್ಚೆಚ್ಚು ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ, ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಫಸ್ಟ್ ಕ್ವಶನ್, ಕಣ್ಣಿನ ಪ್ರಥಮ ಚಿಕಿತ್ಸೆಯಲ್ಲಿ ಬಳಸುವ ಆಮ್ಲ. ಓಕೆ, ಕಣ್ಣಿನಲ್ಲಿ ಏನಾದರೂ ಧೂಳು ಅಥವಾ ಬೇರೆ ವಿಧವಾದಂತಹ ವಸ್ತುಗಳು ಬಂದು ಸೇರ್ಕೊಂಡಾಗ ಆ ಪ್ರಥಮ ಚಿಕಿತ್ಸೆಯಲ್ಲಿ ಬಳಸುವಂತಹ ಆಮ್ಲ ಯಾವುದು ಅಂದ್ರೆ ಬೋರಿಕ್ ಆಮ್ಲ. Acid used in first aid for eyes is a boric acid. Okay, when there is a dust or any foreign particles enter into the eye, okay, in the beginning the doctors use the boric acid. ಇನ್ನ ಎರಡನೇ ಪ್ರಶ್ನೆ, ಗೊಬ್ಬರಗಳ ತಯಾರಿಕೆ, ಸ್ಫೋಟಕಗಳ ತಯಾರಿಕೆ, ಕಲಬೆರಕೆ ಎಣ್ಣೆಯನ್ನು ಪತ್ತೆ ಹಚ್ಚಲು ಬಳಸುವಂತಹ ಆಮ್ಲ. ಗೊಬ್ಬರಗಳ ತಯಾರಿಕೆಯಲ್ಲೂ ಬಳಸ್ತೀವಿ, ಅದೇ ರೀತಿ ಸ್ಫೋಟಕಗಳ ತಯಾರಿಕೆಯಲ್ಲೂ ಬಳಸ್ತೀವಿ. ಕಲಬೆರಕೆ ಎಣ್ಣೆ, ಓಕೆ, ದತ್ತೂರಿ ಎಣ್ಣೆ. ಸಾಮಾನ್ಯವಾಗಿ ಅಡಿಗೆ ಎಣ್ಣೆಗೆ ದತ್ತೂರಿ ಎಣ್ಣೆಯನ್ನ ಮಿಶ್ರಣ ಮಾಡ್ತಾರೆ. ಅದನ್ನು ಪತ್ತೆ ಹಚ್ಚೋದಕ್ಕೆ ಬಳಸುವಂತ ಎಣ್ಣೆ ನೈಟ್ರಿಕ್ ಆಮ್ಲ. Acid used in manufacture of fertilizers, explosives and to detect the adulterated oil. Okay, whether whatever we use the oil in our for cooking, whether it is adulterated or not, that is easily detected by using an acid called nitric acid. Okay, HNO3, nitric acid. ಮೂರನೇ ಪ್ರಶ್ನೆ, ಗಾಜಿನ ಮೇಲಿನ ಕಲೆಗಳನ್ನು, ಗಾಜಿನ ಮೇಲೆ ಕಲೆಗಳು ಉಂಟಾಗಿರುತ್ತೆ, ಆ ಕಲೆಗಳನ್ನ ತೆಗೆಯೋದಕ್ಕಾಗಿರ್ಬೋದು ಅಥವಾ ಚರ್ಮದ ಉದ್ಯಮದಲ್ಲಿ ಟ್ಯಾನಿಂಗ್ ಆಗಿ ಬಳಸುವಂತಹ ಆಮ್ಲ, ಚರ್ಮದ ಉದ್ಯಮದಲ್ಲಿ ಟ್ಯಾನಿಂಗ್ ಆಗಿ ಬಳಸುವಂತಹ ಆಮ್ಲ ಹೈಡ್ರೋಫ್ಲೋರಿಕ್ ಆಮ್ಲ. ಹೈಡ್ರೋಕ್ಲೋರಿಕ್ ಅಲ್ಲ, ಹೈಡ್ರೋಫ್ಲೋರಿಕ್ ಆಮ್ಲ, ನೆನ್ಪಿಟ್ಕೊಳ್ಳಿ. Acid used to remove stains, okay, from glass and as a tanning agent in leather industry is hydrofluoric acid. Hydrofluoric acid, right. ಇಷ್ಟ ಆಗ್ತಾ ಇದ್ರೆ ಕ್ಲಾಸ್ನ ಲೈಕ್ ಮಾಡಿ. Davangere tutorial ಚಾನಲ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇರೋರು ಚಾನಲ್ನ ಫಾಲೋ ಮಾಡಿ, ಹೆಚ್ಚೆಚ್ಚು ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ. ಓಕೆ, ಆರೋಗ್ಯವಂತ ಮನುಷ್ಯನ ದೇಹದ pH ವ್ಯಾಪ್ತಿ, ಆರೋಗ್ಯವಂತ ಮನುಷ್ಯನ ದೇಹದ pH ವ್ಯಾಪ್ತಿ ಎಷ್ಟು? 7ರಿಂದ 7.8. ಓಕೆ, ಸಾಮಾನ್ಯವಾಗಿ pH ಮೌಲ್ಯದ ಮೇಲೆ ಪ್ರಶ್ನೆಗಳನ್ನ ಇತ್ತೀಚಿನ ದಿನಗಳಲ್ಲಿ ಕೇಳ್ತಾ ಇದ್ದಾರೆ. ಓಕೆ, ನಾವೊಬ್ರು ಆರೋಗ್ಯವಂತ ಮನುಷ್ಯ ಅನ್ನೋದೇ ಆದ್ರೆ ನಮ್ಮ ದೇಹದಲ್ಲಿರುವಂತಹ pH ವ್ಯಾಪ್ತಿ ಎಷ್ಟಿರ್ಬೇಕಾಗುತ್ತೆ ಅಂದ್ರೆ 7ರಿಂದ 7 ಪಾಯಿಂಟ್ ಎಷ್ಟಿರ್ಬೇಕು, ಆ ಆವರೇಜ್ ಅಲ್ಲಿ ಇರ್ಬೇಕಾಗತ್ತೆ. The pH range of healthy human body is 7 to 7.8, 7 to 7.8. ಎಲ್ಲವೂ ಸಹ ಇಂಪಾರ್ಟೆಂಟ್ ಅಪ್ಲೈಡ್ ಕ್ವಶನ್ಸ್ ನಾನು ತಗೊಂಡಿರುವಂತದ್ದು. ಇನ್ನು ಬಟ್ಟೆಯಲ್ಲಿರುವ ಗ್ರೀಸು, ಗಾಜಿನ ಮೇಲೆ ಕಲೆಯನ್ನ ತೆಗೆಯೋದಕ್ಕೆ ಹೈಡ್ರೋಫ್ಲೂರಿಕ್ ಆಸಿಡ್ ಆದ್ರೆ, ಬಟ್ಟೆಯಲ್ಲಿ ಗ್ರೀಸ್ ಅಥವಾ ಬೇರೆ ರೀತಿಯಾದಂತಹ ಕಲೆಗಳು ಉಂಟಾಗಿದ್ರೆ ಆ ಕಲೆಯನ್ನು ತೆಗೆಯೋದಕ್ಕೆ ಬಳಸುವಂತ ಪ್ರತ್ಯಾಮ್ಲ ಯಾವುದು? ಪ್ರತ್ಯಾಮ್ಲ ammonium hydroxide, ammonium hydroxide. Next NH3OH. A basic acid used to remove grease stain from cloths, grease stains and other sort of stains from the cloths is ammonium hydroxide. Yes, ಮುಂದಿನ ಪ್ರಶ್ನೆ, ಜಠರಕ್ಕೆ ಸಂಬಂಧಿಸಿದಂತೆ ಆಮ್ಲೀಯತೆ. ಓಕೆ, ಅಸಿಡಿಟಿ ಅಂತ ಏನ್ ಕರ್ಕೊಳ್ತೀವಿ, ಆಮ್ಲೀಯತೆ ಅಥವಾ ಇತರ ರೋಗಗಳಿಗೆ ಔಷಧಿಯಾಗಿ ಬಳಸುವಂತ ಪ್ರತ್ಯಾಮ್ಲ. ಓಕೆ, ಆಮ್ಲೀಯತೆ ಉಂಟಾದಾಗ ಸಾಮಾನ್ಯವಾಗಿ ಬಳಸುವಂತ ಪ್ರತ್ಯಾಮ್ಲ ಯಾವುದು ಅಂದ್ರೆ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಅಥವಾ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ನ ಹೊಂದಿರತಕ್ಕಂತಹ ಏನು ಮೆಡಿಸಿನ್ಸ್ ಅನ್ನ ಬಳಸ್ತಾರೆ. An anti-acid used as a medicine for acidity and other diseases related to stomach is magnesium hydroxide. Magnesium hydroxide is one of the content in that particular medicines. ಹಾಗಾದ್ರೆ ಮಣ್ಣಿನ pH ಮೌಲ್ಯ ಏನು? ಮಾನವನ ದೇಹ, ಆರೋಗ್ಯವಂತ ಮಾನವನ ದೇಹದ ತಿಳ್ಕೊಂಡ್ವಿ. ಮಣ್ಣಿನ pH ಮೌಲ್ಯ ಏನಾಗುತ್ತೆ? 6ರಿಂದ 6.8. ಆರೋಗ್ಯವಂತ ಮನುಷ್ಯನೊಂದು 7ರಿಂದ 7.8. ಮಣ್ಣಿನ pH ಮೌಲ್ಯ 6ರಿಂದ 6.8 ಆಗಿರುತ್ತೆ. ಓಕೆನಾ? Soil pH value is 6 to 6.8. Next, ಮೀನು, ಮಾಂಸ, ಉಪ್ಪಿನಕಾಯಿಗಳ ಸಂರಕ್ಷಣೆಯಲ್ಲಿ, ಜೊತೆಗೆ ಗಾಜಿನ ತಯಾರಿಕೆಯಲ್ಲಿ ಬಳಸುವಂತ ಲವಣ. ಮೀನು, ಮಾಂಸ, ಉಪ್ಪಿನಕಾಯಿಗಳ ಸಂರಕ್ಷಣೆ ಮತ್ತು ಗಾಜಿನ ತಯಾರಿಕೆಯಲ್ಲಿ ಬಳಸುವಂತಹ ಲವಣ ಯಾವುದು? Sodium chloride. Which one? Sodium chloride, NaCl. Okay, ಅಂದ್ರೆ ಅಡಿಗೆ ಉಪ್ಪನ್ನ ಬಳಸ್ತಾರೆ. ಯಾಕೆ ಅಂತಂದ್ರೆ ಕೊಳಿದಿರೋ ರೀತಿಯಲ್ಲಿ ಮೀನು, ಮಾಂಸ, ಉಪ್ಪಿನಕಾಯಿಗಳು ಬಹಳ ದಿನಗಳ ಕಾಲ ಕೆಡದಿರೋ ರೀತಿಯಲ್ಲಿ ಏನು ಅದನ್ನ ಸಂರಕ್ಷಿಸೋದಕ್ಕೆ ಬಳಸ್ತಾರೆ, ಸಂರಕ್ಷಣಾಕಾರಿಯಾಗಿ ಬಳಸ್ತಾರೆ. ಜೊತೆಗೆ ಗಾಜಿನ ತಯಾರಿಕೆಯಲ್ಲೂ ಸಹ ಈ ಲವಣವನ್ನ ಬಳಸಲಾಗುತ್ತೆ. Salt used in preserving fish, meat, pickles as well as in making glass is sodium chloride. ನೆನ್ಪಿಟ್ಕೊಳ್ಳಿ, it is used as a preservative.
ಓಕೆನಾ? ನೆಕ್ಸ್ಟ್, ಕಾಸ್ಟಿಕ್ ಸೋಡಾವನ್ನು ತಯಾರಿಸುವ ವಿಧಾನ. ಕಾಸ್ಟಿಕ್ ಸೋಡಾವನ್ನ ತಯಾರಿಸೋದಕ್ಕೆ ಯಾವ ವಿಧಾನವನ್ನ ಬಳಸ್ತೀವಿ ಅಂದ್ರೆ ಕ್ಲೋರೋ ಅಲ್ಕಲಿ ಎಂಬ ವಿಧಾನವನ್ನ ಬಳಸಲಾಗುತ್ತೆ. ಇದರ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಒಂದು 2 ಟೈಮ್ಸ್ ಏನೋ ಕೇಳಿದ್ದಾರೆ. ಕಾಸ್ಟಿಕ್ ಸೋಡಾವನ್ನು ತಯಾರಿಸುವ ವಿಧಾನ ಯಾವುದು ಅಂದ್ರೆ ಕ್ಲೋರೋ ಅಲ್ಕಲಿ ವಿಧಾನ. Method of making caustic soda is chloro alkali method. Please note, chloro alkali method. ಇನ್ನ ಗಾಜು, ಕಾಗದ, ಸಾಬೂನುಗಳ ತಯಾರಿಕೆಯಲ್ಲಿ ಜೊತೆಗೆ ನೀರಿನ ಶಾಶ್ವತ ಗಡಸುತನದ ನಿವಾರಣೆಗೆ ಬಳಸುವಂತ ಲವಣ ಯಾವುದು ಅಂದ್ರೆ ಸೋಡಿಯಂ ಕಾರ್ಬೋನೇಟ್, ಬೈಕಾರ್ಬೋನೇಟ್ ಅಲ್ಲ, ಸೋಡಿಯಂ ಕಾರ್ಬೋನೇಟ್. ಗಾಜು, ಕಾಗದ, ಸಾಬೂನುಗಳ ತಯಾರಿಕೆ ಜೊತೆಗೆ ನೀರಿನಲ್ಲಿರ್ತಕ್ಕಂಥ ಶಾಶ್ವತ ಗಡಸುತನವನ್ನ ನಿವಾರಣೆಗೆ ಬಳಸುವಂತಹ ಲವಣ ಯಾವುದು ಅಂದ್ರೆ ಸೋಡಿಯಂ ಕಾರ್ಬೋನೇಟ್ ಆಗಿರುತ್ತೆ. A salt used in the manufacture of glass, paper, soaps and to remove permanent hardness of water is sodium carbonate. Please note, sodium carbonate. ಇದು ಈ ತರಗತಿಯ 10 ಬಹುಮುಖ್ಯ ಪ್ರಶ್ನೋತ್ತರಗಳಾಗಿತ್ತು. Okay, most important questions of today's class. ಇವತ್ತು ಒಂದು ಪ್ರಶ್ನೆನ ನಿಮಗೆ ಕೇಳಲಾಗತ್ತೆ. ಬ್ಲೀಚಿಂಗ್ ಪೌಡರ್ ನೀರಿನಲ್ಲಿ ವಿಲೀನವಾದಾಗ ಬಿಡುಗಡೆಯಾಗುವ ಅನಿಲ ಯಾವುದು? ಬ್ಲೀಚಿಂಗ್ ಪೌಡರ್ನ ನೀರಿನಲ್ಲಿ ವಿಲೀನವಾದಾಗ ಒಂದು ಅನಿಲ ಬಿಡುಗಡೆ ಆಗತ್ತೆ ಆ ಒಂದು ರಾಸಾಯನಿಕ ಪ್ರಕ್ರಿಯೆಯಲ್ಲಿ. ಆ ಅನಿಲ ಯಾವುದು ಅಂತ ನೀವು ಕಮೆಂಟ್ ಮಾಡಬೇಕು. The gas released when bleaching powder dissolves in water is. Okay, ಯಾವುದು ಅನ್ನೋದನ್ನ ಕಮೆಂಟ್ ಮಾಡಿ. 10 ಪ್ರಮುಖ ಪ್ರಶ್ನೋತ್ತರಗಳು ನಿಮ್ಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೇನೆ. ಟಾಪಿಕ್ ವೈಸ್ ಕ್ವಶನ್ ಆನ್ಸರ್ಸ್ ನ ಟಾಪಿಕ್ ವೈಸ್ ಕಂಟೆಂಟ್ನು ಸಹ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಟಾಪಿಕ್ ವೈಸ್ ಕ್ವಶನ್ ಆನ್ಸರ್ ಸಹ Davangere channel tutorial channel ಮೇಲೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ TET, PSTR, GPSTR, HSTR, RRB group D, RRB teacher exam ಈ ರೀತಿ ಮತ್ತೆ SURVEYOR ಎಕ್ಸಾಮ್ಸ್ಗಳಿಗೆ ರೆಡಿ ಆಗ್ತಿದ್ದಾರೆ ಅವ್ರಿಗೆ ಚಾನಲ್ ಲಿಂಕ್ ಅನ್ನ ಶೇರ್ ಮಾಡಿ ಅಂತ ಹೇಳ್ತಾ, ಕ್ಲಾಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗ್ಲಿ, ಶುಭ ದಿನ, ಧನ್ಯವಾದಗಳು. ಕ್ಲಾಸ್ ಹೇಗಿತ್ತು ಅನ್ನೋದನ್ನ ನಿಮ್ಮ ಕಮೆಂಟ್ಗಳ ಮುಖಾಂತರ, ಲೈಕ್ ಮುಖಾಂತರ ತಿಳಿಸಿ. Thank you, thank you so much.